ನಮಸ್ತೆ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸುಮಾರು ಜನ ಅಂತಂದರೆ ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮ ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತ ಸುಮಾರು ಜನ ಕೇಳಿದ್ರು. ಸೊ ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ ಈ ವ್ಲಾಗಲ್ಲಿ. ಫೈನಲಿ ಬನ್ನಿ, ನಮ್ಮ ಮನೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬನ್ನಿ ಹೋಗೋಣ. ಇಲ್ಲಿಂದ, ಸಾರಿ, ಅಲ್ಲಿಂದ ಬಂದರೆ ಇದು ನಾವು ವಿಡಿಯೋ ಮಾಡೋವಂತಹ ಪ್ಲೇಸು. ಫಸ್ಟು ನಾವು ಹಾಲಲ್ಲಿ ಮಾಡ್ತಿದ್ವಿ, ಇಲ್ಲಿ ಜಾಗ ಇತ್ತಲ್ಲ, ಸೊ ಅಲ್ಲಿ ಮಾಡೋಕ್ಕೆ ಹಿಂಸೆ ಆಗ್ತಿತ್ತು. ಅದಕ್ಕೇ ನಾವು ಈ ಸ್ಪಾಟ್ ಮಾಡ್ಕೊಂಡಿದ್ದೀವಿ. ಅಂದರೆ ರೀಲ್ಸ್ಗಳು ಮಾಡೋಕ್ಕೆ ಆಗಲಿ, ಇಲ್ಲ ಫೋಟೋಸೇ ತಕ್ಕೊಳ್ಳೋಕ್ಕಾಗಲಿ. ನನಗೋಸ್ಕರ ಅಂತ ನಮ್ಮ ಮನೆಯವರು ಇಷ್ಟು ದೊಡ್ಡ ಕನ್ನಡಿನ ತಂದ್ಕೊಟ್ಟಿದ್ದಾರೆ. ಅಂದರೆ ಸುಮಾರು ಆಯಿತು, ಒಂದು ವರ್ಷದ ಮೇಲೆ ಆಯಿತು ಅಂತ ಅನಿಸುತ್ತೆ. ಇನ್ನು ಅಲ್ಲಿಂದ ಅಂತ ಬಂದರೆ ಈ ಚೇರ್ ಬಂದು ನಾವು ಮನೆ ಹೊಸ್ತ್ರಲ್ಲಿ ಬಂದಿದ್ದಾಗ ನಾವು ಈ ಚೇರ್ ತಗೊಂಡಿದ್ವಿ. ಯಾಕಂತಂದರೆ ಕುತ್ಕೊಳ್ಳೋಕೆ ಒಂದು ಚೇರ್ ಕೂಡ ಇರಲಿಲ್ವಲ್ಲ, ಸೊ ಅವಾಗ ಈ ಚೇರ್ ತಗೊಂಡಿದ್ವಿ. ಇದನ್ನ ಬೇಕು ಅಂತ ಅಂದ್ಬಿಟ್ಟು ತೆಗೆಸ್ಕೊಂಡಿದ್ದು. ಅಲ್ಲಿಂದ ಬಂತಂದರೆ ಈ ಟಿವಿ ಸೋಕೇಸ್. ಈ ಟಿವಿ ಸೋಕೇಸಲ್ಲಿ ತುಂಬ ಹಳೆ ನೆನಪಿದೆ. ಯಾಕಂತಂದರೆ ನಾನು ಈ ಟಿವಿ ಸೋಕೇಸ್ನ ಯಾವ್ದಾರು ಗೂಗ್ಲಿಗೋ ಇಲ್ಲ ಯಾರಿಗಾರ ಮಾರಕ್ಕೆ ಬಿಡ್ಬೋದಾಗಿತ್ತು. ನಾನು ಯಾಕೆ ಇದನ್ನ ಇನ್ನೂ ಮಾರಕ್ಸಿಲ್ಲ ಅಂತಂದರೆ, ಇದು ನನಗೋಸ್ಕರ ಅಂತ ನನ್ನ ಗಂಡ ಈ ಮನೆಗೆ ಬಂದ ತಕ್ಷಣ ಟಿವಿ ನೋಡೋಕ್ಕೆ ಟಿವಿ ಇರಲಿಲ್ಲ, ಹೋಗ್ಲಿ ಅಟ್ಲೀಸ್ಟ್ ಟಿವಿ ಮಡಿಕೊಳ್ಳೋಕ್ಕೂ ಕೂಡ ಒಂದು ಟೇಬಲ್ ಅನ್ನೋದೊಂದು ಇರಲಿಲ್ಲ. ಆವಾಗ ಈ ಟಿವಿ ಸೋಕೇಸ್ ಮತ್ತು ಟಿವಿನ ಎರಡು ಜೊತೆಲೇ ತಂದಿದ್ದು, ಜಸ್ಟ್ 5,000 ಅಷ್ಟೇ. ನನಗೆ ಇದು ತುಂಬ ನೆನಪಲ್ಲಿ, ಅಂದರೆ ಒಂಥರ ಮೆಮೊರಬಲ್ ಇದು ಟಿವಿ ಸೋಕೇಸ್ ನೋಡಿದ್ರೆ. ಅದಕ್ಕೆ ಸ್ವಲ್ಪ ಐಟಮ್ಸ್ಗಳು ಮಡಿಕೊಂಡ್ಬಿಟ್ಟಿದ್ದೀನಿ. ಇನ್ನು ಇಲ್ಲಿಂದ ಬಂತಂದರೆ, ಅಂದರೆ ಎಂಟ್ರಿಸಿಂದ ಬಂತಂದರೆ ಬಸ್ಲು ಮನೆ, ಬಸ್ಲು ಮನೆ ಇದು. ಬೇಜಾರು ಮಾಡ್ಕೋಬೇಡಿ ಈ ರೀತಿ ಐತೆ ಅಂತ ಅಂದ್ಬಿಟ್ಟು. ಯಾಕಂತಂದರೆ ತುಂಬ ಹಳೆಯ ಮನೆ ಅಲ್ಲ, ಸೊ ನಾವು ಆದಷ್ಟು ಅಡ್ಜಸ್ಟ್ ಮಾಡಿಕೊಂಡು ನಾವು ಇಲ್ಲಿದ್ದೀವಿ. ಇನ್ನು ನಾವು ಈ ಕಡೆಯಿಂದ ಮನೆಯಿಂದ ಈಚೆಗೆ ಹೋಗ್ಬೇಕಾದ್ರೆ ಎದುರುಗಡೆ ಇಲ್ಲಿ ಆಂಜನೇಯನ ಫೋಟೋ ನಾವು ಇಟ್ಕೊಂಡಿದ್ದೀವಿ. ಅದು ಒಂಥರ ಏನು ಅಂತಾರೆ, ಅಂದರೆ ಈ ಕಡೆಗೆ ಹೋದಾಗೆ ಒಂದು ಫೋಟೋ ಬರುತ್ತೆ, ಈ ಕಡೆಗೆ ಹೋದಾಗಲೇ ಒಂದು ಫೋಟೋ ಬರುತ್ತೆ, ಆ ಥರ ಫೋಟೋ. ಅದು ನಮ್ಮ ಮನೆಯವರು ನನ್ನ ಲವ್ ಮಾಡೋಕ್ಕೂ ಮುಂಚೆನೇ ತಂದು ಮಡ್ಕೊಂಡಿದ್ರು. ಅದನ್ನು ನಾನು ತಗೊಂಡು ಮನೆಗೆ ಹಾಕೊಂಡಿದ್ದೀನಿ. ಈಗ ಡೈರೆಕ್ಟು ಹಾಲ್ಗೆ ಹೋಗೋಣ ಬನ್ನಿ. ಇದೇ ನೋಡಿ ನಮ್ಮ ಹಾಲ್.
ಇದು ನನ್ನ ಪ್ರಪಂಚ. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು, ನಾವಿರುವಂತಹ ಪ್ರಪಂಚ. ಇನ್ನು ನಾವು ಈ ಕಡೆಯಿಂದ ಬಂದ ಅಂದರೆ ದೇವ್ರ ಮನೆ ಕಡೆ. ದೇವ್ರ ಮನೆ ಫಸ್ಟು ಅಡುಗೆ ಮನೆ ಪಕ್ಕದಲ್ಲಿತ್ತು. ಸೊ ಅಲ್ಲಿ ವಾಸ್ತು ಕರೆಕ್ಟಾಗಿಲ್ಲ ಅಂತ ಅಂದ್ಬಿಟ್ಟು ಸೂರ್ಯ ಉಡೋ ದಿಕ್ಕಿಗೆ ನಾವು ದೇವ್ರ ಫೋಟೋ, ದೇವ್ರದ್ದು ಎಲ್ಲದನ್ನು ಜೋಡಿಸ್ಕೊಂಡಿದ್ದೀವಿ. ಇನ್ನು ಅಲ್ಲಿಂದ ಬಂದು ರೈಟ್ ಸೈಡ್ ಬಂದರೆ ರೂಮ್ ಇದೆ. ಮೊದಲು ನಾವು ಈ ರೂಮಲ್ಲಿ ಕೆಳಗಡೆ ಮಲ್ಕೊತಿದ್ವಿ. ಆವಾಗ ನಮ್ಮ ಹತ್ರ ಹಾಸಿಗೆ ಇತ್ತು, ಬಟ್ ನಾನು ಒಬ್ಳು ಮಲ್ಕೊತಿದ್ದೆ. ಯಾಕಂತಂದರೆ ನನಗೆ ಕೆಳಗಡೆ ಮಲ್ಕೊಂಡ್ರೆ ಆಗ್ತಿರ್ಲಿಲ್ಲ, ಬಾಡಿ ನನಗೆ ಅಡ್ಜಸ್ಟ್ ಆಗಲ್ಲ ಕೆಳಗಡೆ ಮಲ್ಕೊಂಡ್ರೆ. ಅದಕ್ಕೆ ನಮ್ಮ ಮನೆಯವರು ಹಾಸಿಗೆ ನಾನೊಬ್ಳಿಗೆ ಕೊಟ್ಟಿದ್ರು, ಅವರು ಚಾಪೆ ಮಲ್ಕೊತಿದ್ರು. ಆದರೂ ನಾವು ಕೂಡ ಇಲ್ಲಿ ಮದುವೆ ವಸ್ತ್ರ ಸಿಕ್ಕಾಪಟ್ಟೆ ಕಷ್ಟ ಅನ್ಭವಿಸ್ಬಿಟ್ಟಿದ್ದೀವಿ. ಯಾಕಂತಂದರೆ ಈ ಗೋಡೆ ಬಂದು ಸ್ವಲ್ಪ ಥಂಡಿ, ಅಂದರೆ ಮಳೆ ಏನಾದ್ರು ಊದಾಗ ಜಾಸ್ತಿ ಗೋಡೆಗೆ ಹೀರ್ಕೊಬಿಡುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ ಶೀತ ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ನನಗೆ ಶೀತನೂ ಕೂಡ ಆಗಲ್ಲ. ಶೀತ ಆದರೆ ಒಂದು ಜ್ವರನೋ ಇಲ್ಲ ನೆಗಡಿನೋ ಏನಾದ್ರು ಒಂದು ಜಾಸ್ತಿ ಆಗಿ ಒಂದು ವಾರ ಒಂದು ತಿಂಗಳು ಮಲ್ಕೊಂಡ್ಬಿಡ್ತಿದ್ದೆ. ಇವಾಗ ನಮ್ಮ ಮನೆಯವರು ಹಾಸಿಗೆ ಮಂಚ ಎಲ್ಲನೂ ಕ್ಲೀನಾಗಿ ಜೋಡಿಸ್ಕೊಟ್ಟವ್ರೆ. ಆಯಿತು, ಒಂದು ವರ್ಷದ ಮೇಲೆ ಆಗಿದೆ, ನಾವು ಮಂಚದ ಮೇಲೆ ಮಲ್ಕೊತಿದ್ದೀವಿ. ಈಗ ಎಷ್ಟೋ ನೆಮ್ಮದಿ. ಇದು ನಮ್ಮ ಅತ್ತೆ ಫೋಟೋ, ನಿಮ್ಗೆ ಆಗಲೇ ಗೊತ್ತಿರುತ್ತೆ ನಮ್ಮ ಅತ್ತೆ ಫೋಟೋ. ಇವರೇ ನಮ್ಮ ಅತ್ತೆ. ಅದೇ ನಾವು ಹೋದ ವಿಡಿಯೋದಲ್ಲಿ ಮನೋಗ್ನಹಳ್ಳಿಗೆ ಊರಿಗೆ ಹೋಗಿದ್ವಲ್ಲ, ನಮ್ಮ ಅತ್ತೆ ಮನೆ ಅಂತ, ಇವರೇನೆ ಅವರು. ಅಂದರೆ ನಮ್ಮ ಮನೆಯವರ ಅಮ್ಮ ಅಂತಂದರೆ ನನ್ನ ಸ್ವಂತ ಅತ್ತೆ. ಇವ್ರು ತೀರೋಗಿ 10 ವರ್ಷದ ಮೇಲೆ ಆಯಿತು. ಮೋಸ್ಟ್ಲಿ ಪ್ರಾಬಬ್ಲಿ ನಾವು ಇವ್ರು ಇದ್ದಿದ್ರೆ ನಾವು ಇನ್ನೂ ಚೆನ್ನಾಗಿ ಬದುಕ್ತಿದ್ವಿ. ನಾವು ಯಾರ ಕೈ ಕೆಳಗಡೆನೂ ಬದುಕಬೇಕು ಅನ್ನೋಷ್ಟು ಅವಶ್ಯಕತೆ ನಮ್ಗೆ ಇರ್ತಿರ್ಲಿಲ್ಲ. ಯಾರ ಕೈಯಲ್ಲೂ ಒಂದು ಮಾತು ಅನ್ಸ್ಕೊಳ್ಳೋ ಅಷ್ಟು ಅವಶ್ಯಕತೆ ಇರಲಿಲ್ಲ. ಪಾಪ ಅವಾಗಿಂದ ಇವರು ಅಷ್ಟೇ ಚೆನ್ನಾಗಿ ನಮ್ಗೆ ನೋಡ್ಕೋತಿದ್ರು. ಅಂದರೆ ಹೆಣ್ಮಕ್ಳು ಕಂಡ್ರೆ ನಮ್ಮ ಅತ್ತೆಗೆ ಭಾರಿ ಆಸೆ, ನನಗೆ ಹೆಣ್ಮಗು ಹುಟ್ಟಿಲ್ವಲ್ಲ ಅನ್ನೋ ಒಂದು ಕೊರಗಿರೋದು. ಅವ್ರಿಗೊಂದು ಆಸೆ ಇತ್ತು, ನನ್ನ ಸೊಸೆಯಾಗಿ ಬರೋಳು ನನ್ನ ಮಗಳ ರೀತಿಲೇ ನಾನು ನೋಡ್ಕೋಬೇಕು ಅನ್ನೋ ಒಂದು ಇತ್ತು. ಅವ್ರ ಮನೆಗೆ ಹೋಗಿದಾಗ್ಲೂ ಕೂಡ ನನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳೋರು, ಅಷ್ಟೇ ಚೆನ್ನಾಗಿ ಪ್ರೀತಿ ಮಾಡ್ತಿದ್ರು. ಇನ್ನೊಂದೇನು ಅಂತಂದರೆ ಊಟ ತಿಂಡಿ ಆಮೇಲೆ ನೋಡ್ಕೊಳ್ಳೋದ್ರಲ್ಲಿ ಎತ್ತದ ಕೈ, ಒಂಥರ ತ್ಯಾಗ ಮೈನೇ ಅಂತ ಹೇಳ್ಬೋದು ನಮ್ಮ ಅತ್ತೆ ಬಗ್ಗೆ. ನಾನು ಸೀರಿಯಸ್ ಆಗಿ ಹೇಳ್ಬೇಕು ಅಂತಂದರೆ ನಮ್ಮ ಅತ್ತೆಗೆ ನನ್ನ ಸೊಸೆಯಾಗಿರೋದು ನನ್ನ ಅದೃಷ್ಟ. ಯಾಕಂತಂದರೆ ಕೆಲವೊಬ್ರಿಗೆ ಆ ಭಾಗ್ಯ ಇದ್ರೂ ಸಿಕ್ಕಲ್ಲ, ಆ ರೀತಿ ಆಗಿರೋದು ನಮ್ಗೆ ಅಷ್ಟೇನೆ. ನನ್ನ ಅಂದರೆ ನಾನು ನತದೃಷ್ಟ, ನಮ್ಮ ಅತ್ತೆ ಇಲ್ದಿರೋ ಟೈಮ್ಗೆ ನಾನು ಬಂದ್ಬಿಟ್ಟಿದ್ದೀನಿ. ಫಸ್ಟ್ ಅವ್ರು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಆ ಅತ್ತೆ ಅನ್ನೋ ಒಂದು ಸೌಭಾಗ್ಯ ನಾನು ಅನುಭವಿಸೋಕ್ಕಾಗಿಲ್ಲ ನನ್ನ ಜೀವನದಲ್ಲಿ ಅನ್ನೋ ಕೊರಗೊಂದಿದೆ. ಏಕಂತಂದರೆ ಮದುವೆಯಾಗಿ ಬಂದಾದ್ಮೇಲೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಮಾವನೇ ಆಗಲಿ ಅತ್ತೆನೇ ಆಗಲಿ ಅವರೇ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ಇರ್ತಾರೆ. ಬಟ್ ನನ್ನ ಜೀವನದಲ್ಲಿ ಇಬ್ಬರೂ ಇಲ್ಲ.
ಅದೊಂದೇ ಇರೋದಷ್ಟೇ, ಇನ್ನೇನೂ ಇಲ್ಲ. ಇದು ಅವ್ರಿಗೆ ಅಂದರೆ ನಮ್ಮ ಮನೆಯವ್ರ ಬರ್ಡೇಗೆ ನಾನು ಅವರ ತಾಯಿ ಫೋಟೋನ ನಾನು ಗಿಫ್ಟಾಗಿ ಕೊಟ್ಟಿದ್ದು. ಅವರಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ರು ನಮ್ಮ ಮನೆಯವರು ಈ ಫೋಟೋ ನೋಡಿಬಿಟ್ಟು. ಇದು ನನ್ನ ಸ್ಟೆಪ್ಸ್ ಅಂತಂದರೆ ಬರೀ ನನ್ನ ವಸ್ತುನೇ ನಾನು ಇಲ್ಲಿ ಇಟ್ಕೊಂಡಿರೋದು. ನಮ್ಮ ಮನೆಯವ್ರದ್ದು ಸಣ್ಣ ಪುಟ್ಟ ಐಟಮ್ಸ್ಗಳು ಏನಂದ್ರೆ ಏನೂ ಇಲ್ಲ. ಈ ಗೊಂಬೆ ನೀವು ನೋಡಿದ್ದೀರಾ? ಈ ಗೊಂಬೆ ಬಂದು ನಾನು ಪಾಪುಲಿದ್ದಾಗ ನಮ್ಮ ಅಪ್ಪ ಫಸ್ಟ್ ಟೈಮ್ ಈ ಗೊಂಬೆ ತಂದ್ಕೊಟ್ಟಿದ್ದು. ನಮ್ಮ ಅಜ್ಜಿ ಇನ್ನೂ ಎತ್ತಿಟ್ಟಿದ್ರು ಈ ಗೊಂಬೆನ. ಇದಕ್ಕೆ ನಾನು ಸ್ನಾನ ಮಾಡಿಸ್ತಿದ್ದೆ, ತಲೆ ಬಾಚ್ತಿದ್ದೆ, ಆಮೇಲೆ ಒಂದು ಎರಡು ಇಷ್ಟನ್ನು ಮಾಡಿಸ್ತಿದ್ದೆ ಲೈಟ್ ಕಂಬದ ಹತ್ರ ಕೂರಿಸ್ಕೊಂಡು. ಈ ಗೊಂಬೆ ನೋಡಿದಾಗೆಲ್ಲ ನನ್ನ ಚೈಲ್ಡ್ಹುಡ್ ಮೆಮೊರಿ ಎಲ್ಲ ನೆನಪಾಗುತ್ತೆ. ಇವಾಗೂ ಕೂಡ ಕೆಲವೊಬ್ರು ನಾನು ಊರಿಗೆ ಹೋದಾಗ ಅದನ್ನೇ ಹೇಳ್ತಾರೆ, ಲೈಟ್ ಕಂಬದ ಹತ್ರ ಹಿಂಗೆ ಕೂರಿಸ್ಕೊಬಿಟ್ಟು ಕಡ್ಡಿ ತಗೊಂಡು ಗೊಂಬೆಗೆ ಹೊಡಿತಿದ್ಲು ಅಂತ ಸುಮಾರು ಜನ ರೇಗಿಸ್ತಾರೆ ಇವಾಗೂ ಕೂಡ. ನನ್ನೊಬ್ಳಿಗೆ ಇದು ಹೆದರಿಕೆ ಆಗಲ್ಲ ಈ ಗೊಂಬೆ ನೋಡಿದ್ರೆ, ಬೇರೆ ಹೆದರಿಕೆ ಐತೆ. ಈ ಗೊಂಬೆ ನೋಡಿದ್ರೆ ಸುಮಾರು ಜನ ಹೆದ್ರಿಕೊಂಡ್ಬಿಟ್ಟಾರೆ. ನಾನು ಒಬ್ಳಿಗೆ ಭಯ ಆಗಲ್ಲ ಈ ಗೊಂಬೆ ಕಂಡ್ರೆ. ನನ್ನ ಮಗನೂ ಕೂಡ ಹೆದ್ರಿಕತ್ತಾನ ಕೆಲವೊಂದು ಟೈಮು. ಇಲ್ಲೂ ಒಂದು ಫೋಟೋ ಇದೆ ನಮ್ಮ ಮನೆಯವ್ರದ್ದು, ನಂದು, ನನ್ನ ಮಗಂದು. ಇದು ಬಂದು ನನ್ನ ತಮ್ಮ ಮಾಡಿಸ್ಕೊಟ್ಟಿರೋಂತಹ ಫೋಟೋ. ಫಸ್ಟ್ ಟೈಮ್ ಬಂದಾಗ್ಲೇ ಈ ಫೋಟೋ ಮತ್ತೆ ಇನ್ನೊಂದು ಈಚೆಗಡೆ ಹಾಲಲ್ಲಿದೆ, ಅದನ್ನ ನಿಮಗೆ ತೋರಿಸ್ತೀನಿ. ಆ ಎರಡು ಫೋಟೋನ ಅವನು ಗಿಫ್ಟಾಗಿ ನನಗೆ ತಂದ್ಕೊಟ್ಟಿದ್ದು. ಇದೇ ನಮ್ಮ ರೂಮು. ಈ ರೂಮಲ್ಲಿ ತುಂಬಾನೇ ಎಮೋಷನ್ಸ್ ಇದೆ. ಒಂದೊಂದು ಹಂತದಲ್ಲೂ ನಾವು ಬೆಳಿಬೇಕಾದ್ರೆ ಒಂದು ಕಣ್ಣೀರು, ಒಂದು ಮಾತು ಒಂದು ಇದ್ದೇ ಇರುತ್ತೆ. ಅವತ್ತಿಗೆ ನಾವು ಅಲ್ಲಿ ಹಿಂಗಿದ್ದವ್ರು ಇವತ್ತು ಇಷ್ಟ್ರ ಮಟ್ಟಿಗೆ ನಾವು ಇದೀವಿ ಅಂತಂದ್ರೆ ನಮ್ಮ ತಾಳ್ಮೆನೇ ಕಾರಣ. ತಾಳ್ಮೆಯಿಂದ ಇರೋರು ಯಾವತ್ತಿಗೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅವ್ರಿಗೆ. ಇದೇ ನಮ್ಮ ಅಡುಗೆ ಮನೆ. ಯಾವಾಗೂ ಇಲ್ಲೇ ಸಾಯ್ತಿರ್ತೀನಿ ನಾನು ಅಡುಗೆ ಮಾಡ್ಕೊಂಡು. ಆಗ್ಲೇ ಮಳೆ ಎಲ್ಲ ನೀರು ಹೆಂಗ್ ಬಿದ್ದಿ. ಇದೇ ನನ್ನ ಅಡುಗೆ ಮನೆ. ಅಡುಗೆ ಮನೇಲಿ ನಾ ಫಸ್ಟು ಬಂದಾಗ ಇಲ್ಲಿ ಇಲ್ಲಿ ಏನೂ ಇರಲಿಲ್ಲ, ಪ್ರತಿಯೊಂದು ಮೂಲೆನೂ ಖಾಲಿ ಖಾಲಿ ಖಾಲಿ. ಇವಾಗ ಅಡುಗೆ ಮಾಡಿದಾಗ ನಾನು ಎಲ್ಲಿ ಇಂಥ ಪಾತ್ರೆ ಇಟ್ಕೊಳ್ಳಿ ಅಂತಲೇ ನನಗೆ ಯೋಚನೆ ಬರ್ತದೆ. ಆಮೇಲೆ ಅಡುಗೆ ಮನೆನೇ ನನ್ಗೆ ಸಾಲ್ತಾ ಇಲ್ಲ, ಯಾಕಂತಂದ್ರೆ ಐಟಮ್ಗಳು ಜಾಸ್ತಿ ಆಗ್ಬಿಟ್ಟಿದೆ ಅಲ್ಲ, ಎಲ್ಲಿ ಇಟ್ಕೊಳೋದು, ಏನು ಮಾಡೋದು, ಎಲ್ಲನೂ ಇಲ್ಲೇ ಗುಡ್ಡೆ ಹಾಕ್ಬೇಕು, ಇಲ್ಲ ಅಂತಂದ್ರೆ ಕೆಳಗಡೆ ಮಡಿಕೋಬೇಕು, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಮತ್ತೆ ಇನ್ನೊಂದೇನಂತಂದ್ರೆ, ಅಂದರೆ ಫಸ್ಟು ಒಂದು ನಾನು ವಿಡಿಯೋ ಮಾಡಿದ್ದೆ, ಅಡುಗೆ ಮನೆ ಈ ರೀತಿ ಇದೆ ಅಂತ ಅಂದ್ಬಿಟ್ಟು ನಾನು ವ್ಲಾಗ್ ಅಂದರೆ ಮಿನಿ ವ್ಲಾಗಲ್ಲಿ ನಾನು ಮಾಡಿ ಹಾಕಿದ್ದೆ. ಅದಕ್ಕೆ ಸುಮಾರು ಜನ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು, ನೀವು ಮಾಡಿ ನಾನು ಸಪೋರ್ಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಇನ್ನು ಕೆಲವೊಬ್ಬರು ಅಂದರೆ ಒಂದು ಇಬ್ಬರು ಮೂವರು ಯಾವ ರೀತಿ ಕಾಮೆಂಟ್ ಮಾಡಿದ್ದು ಅಂತಂದರೆ, ಮೊದಲು ನೀವು ಅಡುಗೆ ಮನೆ ನೀಟಾಗಿ ಇಟ್ಕೊಳ್ಳಿ ಫಸ್ಟು, ಹಂಗೆ ಹಿಂಗೆ ಅಂತ ಸುಮಾರು ಜನ ಆ ರೀತಿ ಕೇಳ್ತಿದ್ರು. ಅವ್ರಿಗೆ ನಾನು ಈ ಉತ್ತರ ಕೊಡ್ತಿದ್ದೀನಿ. ಯಾಕಂತಂದರೆ ಎಲ್ರಿಗೂ ಉತ್ತರ ಕೊಡೋಷ್ಟು ಅವಶ್ಯಕತೆ ನಿಂಗಿಲ್ಲ. ಯಾಕಂತಂದರೆ ಕೆಲವೊಬ್ರು ಅರ್ಥ ಮಾಡ್ಕೋತಾರೆ, ಕೆಲವೊಬ್ರು ಅರ್ಥ ಮಾಡ್ಕೊಳ್ಳಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಈ ಮನೆ ಕಟ್ಸಿ ಅಮ್ಮಮ್ಮ ಅಂದ್ರೆ 20ರಿಂದ 25 ವರ್ಷ ನಡೆದೈತೆ. ಅಂದರೆ 20ರಿಂದ 25 ವರ್ಷ ಆಗೈತೆ ಈ ಮನೆಗೆ. ಅಂದರೆ ತುಂಬ ಹಳೆ ಮನೆ. ಮತ್ತೆ ನಮ್ಮ ರೋಡಲ್ಲಿ ನಮ್ಮ ಮನೆ ಮುಂದೆ ಇರುವಂಥ ರೋಡ್ಗಿಂತ ಒಂದಡಿ ಒಂದೂವರೆ ಅಡಿ ಕೆಳಮಟ್ಟಗಿದೆ ಈ ಮನೆ. ಕೆಲವೊಬ್ರು ಅಂತಾರೆ ಇಂಥ ಮನೆಗಳಲ್ಲಿ ಇರಬಾರ್ದು. ಸದ್ಯದಲ್ಲಿ ನಮ್ಗೆ ಪರಿಸ್ಥಿತಿ ಇದ್ದಾಗ ನಮ್ಗೆ ಇದೊಂದೇ ಮನೆ ಕೈ ಹಿಡ್ದಿದ್ದು. ಯಾಕಂತಂದ್ರೆ ಈ ಮನೆನೂ ನಮಗೆ ಸಿಕ್ಕಿಲ್ಲ ಅಂತಂದಿದ್ರೆ ಭಾರಿ ಕಷ್ಟ ಅನುಭವಿಸ್ಬಿಡ್ಬೇಕಾಗಿತ್ತು. ಮತ್ತೆ ಇನ್ನೊಂದೇನು ಅಂತಂದ್ರೆ, ಅವಾಗಲೇ ಹೇಳಿದ್ನಲ್ಲ ಅಡುಗೆ ಮನೆ ನೀಟಾಗಿ ಇಟ್ಕೊಳ್ಳಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು ಅಂತ. ಅಂಥವ್ರಿಗೆ ಇದೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀವು ಆಡೋ ಮಾತುಗಳು ಯಾವ ರೀತಿ ಆಗುತ್ತೆ ಅಂತಂದ್ರೆ ಭಾರಿ ಮನ್ಸಿಗೆ ಬೇಜಾರು ಮಾಡ್ಬಿಡುತ್ತೆ. ಯಾಕಂತಂದ್ರೆ ನಾವು ಕಷ್ಟಪಟ್ಟು ಮಾಡ್ತೀವಿ, ಇಷ್ಟಪಟ್ಟು ಕಷ್ಟಪಟ್ಟು ಮಾಡ್ತೀವಿ. ನಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ಜನಗಳ ಮುಂದೆ ನಾವು ಒಬ್ಬರಾಗಿ ಗುರ್ತಿಸ್ಕೋಬೇಕು, ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋದೊಂದು ನಮಗೂ ಇರುತ್ತೆ ಮನಸ್ಸೊಳಗಡೆ. ಆವಾಗ ಕೆಲವೊಬ್ರು ಆಡೋ ಮಾತಿಂದ ಅದು ಯಾವ ರೀತಿ ಆಗ್ಬಿಡುತ್ತೆ ಅಂತಂದ್ರೆ, ಕೆಲವೊಬ್ರು ಮನಸ್ಸು ಸೂಕ್ಷ್ಮನೂ ಇರುತ್ತೆ. ಕೆಲವೊಬ್ರು ಏ ಬಿಡು ಅವ್ರೇನು ಅಂದ್ರು ನನಗ್ಯಾಕೆ ಅಂತ ಒಂದ್ಬ್ರು ಅಂತಾರೆ. ಇನ್ನು ಕೆಲವೊಬ್ರು ಮನಸ್ಸು ಸೆನ್ಸಿಟಿವ್ ಇರೋಂಥವ್ರು ಅದನ್ನ ಅತಿಯಾಗಿ ತಲೆಗೆ ಹಾಕೊಬಿಡ್ತಾರೆ. ಎರಡನೇ ಪಾರ್ಟ್ ನಾನದು ತೀರಾ ಸೆನ್ಸಿಟಿವ್ ನನ್ನ ಮೈಂಡು. ಯಾಕಂತಂದ್ರೆ ಯಾರಾದ್ರೂ ಒಬ್ರು ನನ್ನ ಬಗ್ಗೆ ಒಂದು ಮಾತಾಡ್ಬಿಟ್ರೆ ಮೈಂಡ್ಗೆ ಏನೋ ಒಂದು ರೀತಿಲಿ ಬಿಹೇವ್ ಮಾಡ್ಬಿಡ್ತೀನಿ. ಯಾಕಂದ್ರು ಏನಂದ್ರು ಎತ್ತಂದ್ರು ಸಿಕ್ಕಾಪಟ್ಟೆ ಯೋಚನೆ ಮಾಡ್ಬಿಡ್ತೀನಿ. ಅದಕ್ಕೋಸ್ಕರ ಒಂದೇ ಮಾತು, ನಮ್ಮ ಅಡುಗೆ ಮನೆ ಇರೋದು ಹೀಗೆ. ನಾನು ಈ ಮನೆ ಹೊಸ್ತ್ರಲ್ಲಿ ಬಂದಿದ್ದಾಗಲೂ ಕೂಡ ಸಿಕ್ಕಾಪಟ್ಟೆ ಕ್ಲೀನ್ ಮಾಡಿದೆ, ಆದರೂ ನೀಟಾಗಿಲ್ಲ. ಅದಕ್ಕೂ ಕೂಡ ವ್ಲಾಗ್ಗೆ ಕಾಣಬಾರ್ದು ಅಂತ ಈ ಥರ ಎಲ್ಲ ಗ್ರಾಸ್ ಮ್ಯಾಟ್ ಹಾಕಿದ್ದೀನಿ, ಅಲ್ಲೆಲ್ಲ ಗ್ರಾಸ್ ಮ್ಯಾಟ್ ಹಾಕಿದ್ದೀನಿ. ಹಂಗಂತ ಅಂದ್ಬಿಟ್ಟು ಪೂರ್ತಿ ಬಾಡಿಗೆಲ್ಲ ಗ್ರಾಸ್ ಮ್ಯಾಟ್ ಹಾಕ್ಬೇಕಾಯ್ತು, ನಾನು ನೀಟಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು. ಇದೇ ನನ್ನ ಅಡುಗೆ ಮನೆ. ಇನ್ನು ಅಲ್ಲಿಂದ ಬಂತ ಅಂದರೆ ಹೇಳಿದ್ನಲ್ಲ, ನನ್ನ ತಮ್ಮ ಒಬ್ಬರು ಫೋಟೋ ಕೊಟ್ಟಿದ್ರು, ಬೈರ ಮತ್ತು ನಮ್ಮ ಮನೆಯವರು ನನ್ನ ಫೋಟೋ ಜೊತೆಗೆ ಇದೊಂದು ಫೋಟೋ ಗಿಫ್ಟ್ ಕೊಟ್ಟಿದ್ರು. ಇನ್ನು ಅಲ್ಲಿಂದ ಬಂದರೆ ಈ ಮಾಮೂಲಿ ಮೀಶೋದಲ್ಲೆಲ್ಲ ತರಿಸ್ಕೊಂಡಿದ್ದಿದ್ದು ಮನೆಗೆ ಶೋಪೀಸ್ಗೆ. ಈ ಗೊಂಬೆ ತಂದ್ಕೊಟ್ಟಿದ್ದು ನನ್ನ ತಮ್ಮ, ಅಂದರೆ ವೇಣು ಅಂತ ಅವನ ಹೆಸರು. ರಕ್ಷಾಬಂಧನಕ್ಕೆ ಇದು ನನ್ನ ಮೊದಲನೇ ಗಿಫ್ಟ್ ಅಂತಲೇ ಹೇಳ್ಬೋದು ಅವನ ಕಡೆಯಿಂದ. ಇನ್ನು ಅಲ್ಲಿಂದ ಬಂತಂದರೆ ಇದು ಪುನೀತ್ ರಾಜ್ಕುಮಾರ್, ಆಬ್ವಿಯಸ್ಲಿ ನಿಮ್ಗೆ ಗೊತ್ತೇ ಇದೆ. ಈ ಫೋಟೋ ನಮ್ಮ ಮನೆಯವರು ನನಗೆ ಕೊಟ್ಟಿದ್ದು ಯಾವಾಗ ಅಂತಂದರೆ, ನಾವು ಲವ್ ಮಾಡಿ 2 ವರ್ಷ ಆದಮೇಲೇನೋ, 1 ವರ್ಷನೋ 2 ವರ್ಷನೋ ಆದಮೇಲೇನೋ ನನಗೆ ಈ ಗಿಫ್ಟ್ ತಂದು ಕೊಟ್ಟರು. ಇನ್ನು ಅಲ್ಲಿಂದ ಬಂತಂದರೆ ಈ ಫೋಟೋ ನನಗೆ ನನ್ನ ಫ್ರೆಂಡ್ ಅರುಣ್ ಅಂತ ಅಂದ್ಬಿಟ್ಟು ಅವರು ನನಗೆ ಇದನ್ನ ಗಿಫ್ಟ್ ಮಾಡಿದ್ರು. ಆದಷ್ಟು ನನಗೆ ನಾನಾಗಿ ನಾನು ತಗೊಂಡಿರೋದ್ಕಿಂತ ಬೇರೆಯವ್ರು ನನಗೆ ಗಿಫ್ಟ್ ಮಾಡಿಕೊಟ್ಟಿರೋದೇ ಹೆಚ್ಚು. ಇನ್ನು ಅಲ್ಲಿಂದ ಬಂತಂತಂದ್ರೆ ಇದು ಯಾರು ಅಂತ ಕಂಡುಹಿಡಿತೀರಾ? ಇದು ಬಂದು ನಮ್ಮ ಅತ್ತೆ, ಇವರು ನಮ್ಮ ಮನೆಯವರು, ಇದು ಬಂದು ನಮ್ಮ ಭಾವ, ಇದು ಬಂದು ನಮ್ಮ ಅತ್ತೆಯವರ ತಂಗಿ, ಇದು ನಮ್ಮ ಮನೆಯವರು, ಇದು ನಮ್ಮ ಭಾವ. ಗುಂಡು ಗುಂಡು ಕಾಣೆ ನನ್ನ ಗಂಡ. ಇದೇ ಅಂದರೆ ಅವ್ರ ಮನೇಲಿ ಇತ್ತು, ಕದ್ದೆತ್ಕೊಂಡು ಬಿಟ್ಟಿರೋದು ಫೋಟೋನ. ನೆನಪು ಅಂದರೆ ನೆನಪಿಗೋಸ್ಕರ ನಾನು ಈ ಫೋಟೋನ ತಗೊಂಡು ತಂದು ಮಡಿಕೊಂಡಿರೋದು. ಇನ್ನು ಇಲ್ಲಿ ನೋಡಿದ್ರೆ ನೀವು 43 ಇಂಚಸ್ TV ಕಾಣ್ತಿದೆ ಅಲ್ಲ, ಅದಕ್ಕೂ ಮುಂಚೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಬನ್ನಿ. ಈ TV ಕಾಣ್ತಿದೆಯಲ್ಲ ನಿಮಗೆ, ಇದೇ ನಾನು ನೋಡ್ತಿದ್ದಂತಹ TV. ಈ TV ನೋಡೋಕ್ಕಾಗ್ತಿರ್ಲಿಲ್ಲ, ಪದೇ ಪದೇ ರಿಪೇರಿ ಬರ್ತಿತ್ತು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಕಣ್ಣಿಗೆ ಜಾಸ್ತಿ ನನಗೆ ಎಫೆಕ್ಟ್ ಬೀಳೋದು. ಯಾಕಂತಂದರೆ ನಮ್ಮ ಅಪ್ಪನ ಮನೇಲೂ ಕೂಡ ದೊಡ್ಡ ಟಿವಿನೇ ಇದ್ದಿದ್ದು. ಚಿಕ್ಕ TV ನೋಡಿದಾಗ ಒಂಥರ ಏನೋ ಒಂಥರ ಕಣ್ಣುರಿ ಬರೋದು, ಒಂಥರ ಕಣ್ಣು ಐ ಬಾಲ್ಗಳು ಒಂಥರ ಶೇಕ್ ಆದಂಗೆ ಆಗೋದು, ಈ ರೀತಿ ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕೇನೆ ನನ್ನ ಬರ್ಡೇಗೆ ಇನ್ನೂ 4-5 ದಿನ ಐತೆ ಅನ್ನೋಂಗೆನೆ ನನಗೆ ಈ ಟಿವಿನ ಗಿಫ್ಟ್ ಮಾಡಿದ್ರು ನಮ್ಮ ಮನೆಯವರು. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಆ ಚಿಕ್ಕ ಟಿವಿಲಿ ನಾನು ಯಾವತ್ತೂ ನಾನು ಹುಟ್ದಾಗಿಂದ ಯಾವತ್ತೂ ನಾನು ನೋಡೋ ಅಭ್ಯಾಸನೇ ಇರಲಿಲ್ಲ. ನೋಡಿದ್ರು ನಮ್ಮ ಅಜ್ಜಿ ಮನೆಗೆ ಬಂದಾಗ ನೋಡ್ತಿದ್ದೆ, ಅಲ್ಲೂ ಕೂಡ ನೋಡ್ತಿರ್ಲಿಲ್ಲ, ಆಟ ಆಡೋಕ್ಕೆ ಹೊಂಟೋಯ್ತಿದ್ದೆ, ಟಿವಿನೇ ನೋಡ್ತಿರ್ಲಿಲ್ಲ ನಮ್ಮ ಅಜ್ಜಿ ಮನೇಲಿ. ನನ್ನ ಮೋಸ್ಟ್ ಫೇವ್ರೆಟ್ TV ಅಂತಲೇ ಹೇಳ್ಬೋದು ಇದು. ಯಾಕಂತಂದರೆ ಇದರಲ್ಲೂ ಕೂಡ ನಮ್ಮ ಎಮೋಷನ್ಸ್ ಇದೆ. ಇದನ್ನು ಕೂಡ ನಾವು ಡೌನ್ ಪೇಮೆಂಟಲ್ಲಿ EMI ಹಾಕ್ಸ್ಕೊಂಡಿದ್ದು. ಇದನ್ನ ಕಟ್ಟಕ್ಕೂ ಕೂಡ ಒಂದು ಸ್ವಲ್ಪ ಕಷ್ಟಪಟ್ಟಿದ್ದೀವಿ. ಕೊನೆಯದಾಗಿ ಎಲ್ಲನೂ ತೀರಿ ನೆಮ್ಮದಿಯಾಗಿದ್ದೀವಿ ಇವಾಗ. ಇನ್ನು ಅಲ್ಲಿಂದ ಬಂತಂದರೆ ಸೋಫಾ. ಈ ಸೋಫಾ ಕಾಣ್ತಿದೆಯಲ್ಲ, ಈ ಸೋಫಾ ತಗೋಬೇಕು ಅಂದಾಗಲೂ ನಾವು ಅಂದರೆ ಅದು ಹೇಳ್ಕೊಳಕ್ ನಂಗೆ ಇಷ್ಟ ಇಲ್ಲ, ಆದರೂ ನಿಮ್ಮ ಹತ್ರ ಹೇಳ್ಕೊತೀನಿ. ನಾವು ಈ ಸೋಫಾ ತಗೊಂಡಾಗ್ಲೂ ಇದು ನಮ್ಮ ಸ್ವಂತ ದುಡ್ಡನ್ನು ತಗೊಂಡಿಲ್ಲ. ನಮ್ಮ ಮನೆಯವ್ರಿಗೆ ಖುಷಿ ಅನ್ನೋದಕ್ಕಿಂತ ಆಸೆ ಏನು ಅಂತಂದರೆ ನನ್ನ ಹೆಂಡತಿ ಚೆನ್ನಾಗಿರ್ಬೇಕು, ಅವಳು ಆರಾಮಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಅನ್ನೊಂದು ಇರ್ತಿತ್ತು ಮನಸ್ಸಲ್ಲಿ. ಅದಕ್ಕೋಸ್ಕರ ಅವರು ಚೇರ್ ಮೇಲೆ ಇವಾಗ ಯಾರಾದರೂ ಬಂದರೆ ಎರಡೇ ಚೇರ್ ಇರೋದು, ಯಾರು ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಏನಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಏನು ಮಾಡಿದ್ರು ಅಂತಂದರೆ ಬನ್ನೂರಲ್ಲಿ ಸೋಫಾಗಳು ನೋಡ್ಕೊಂಡು ಬಂದಿದ್ರು. ವಿತಿನ್ ಸೆಕೆಂಡೇ ನಂಗೆ ಕರ್ಕೊಂಡು ಹೋಗ್ಬಿಟ್ಟು ಸೋಫಾನೆಲ್ಲ ತಗೊಂಡು ಬಂದರು. ನನಗಂತೂ ಈ ಮನೇಲಿ ಪ್ರತಿಯೊಂದು ವಸ್ತು ಮೇಲೂ ನನಗೆ ಎಮೋಷನ್ಸ್ ಅಂತಲೇ ಹೇಳ್ಬೋದು. ಕೆಲವೊಬ್ರಿಗೆ ಅದು ಕಾಮಿಡಿ ಇಲ್ಲ ಫನ್ ರೀತಿ ಇರ್ಬೋದು, ಅದು ನನಗೆ ಬೇಕಾಗಿಲ್ಲ. ಪ್ರತಿಯೊಂದು ವಸ್ತುಲ್ಲೂ ನನಗೆ ಎಮೋಷನ್ಸ್ ಅಂತ ಏನೇ ಇದೆ. ಯಾಕಂತಂದ್ರೆ ಪ್ರತಿಯೊಂದು ಹಂತದಲ್ಲೂ ನನ್ನ ಗಂಡ ಕಷ್ಟಪಟ್ಟು ಇಷ್ಟಪಟ್ಟು ತಂದ್ಕೊಟ್ಟಿರುವಂತಹ ವಸ್ತುನ ನಾನು ಯಾವತ್ತೂ ಕಡೆಗಣಿಸಲ್ಲ. ಇವತ್ತಿಗೂ ಅಲ್ಲ, ಮುಂದೊಂದು ದಿನ ಇದಕ್ಕಿಂತ ನಾವು ದೊಡ್ಡ ಸೋಫಾ ತಗೊಂಡ್ರು ಇಂಥ ವಸ್ತುಗಳನ್ನ ನಾನು ಯಾವತ್ತೂ ಮರೆಯಲ್ಲ, ಯಾವತ್ತೂ ಬಿಸಾಡಲ್ಲ. ಬಂದು ಚಿಂಟು ಎಲ್ರಿಗೂ ಗೊತ್ತೇ ಇರುತ್ತಲ್ಲ, ಫಸ್ಟ್ ಒಬ್ಬ ಇದ್ದ, ಅವನು ತೀರೋಯ್ತು. ಇವಾಗ ಇವನ್ನ ಸಾಕೊಂಡಿದೀವಿ. ಇವನು ಬಂದು ಗಣಪತಿ ಟೈಮಲ್ಲಿ, ಅಂದ್ರೆ ಗಣಪತಿ ಹಬ್ಬದ ಟೈಮಲ್ಲಿ, ಅವಾಗ ಇನ್ನೂ ಮರಿ, ಒಂದೆರಡು ವರ್ಷ ಆಗಿರ್ಬೇಕು ಅನ್ಸುತ್ತೆ ಇವನ್ಗೆ. 2 ವರ್ಷದ ಹಿಂದಗಡೆ ಪೂರ್ತಿ ಮೊಳೆ ಬಿಟ್ಕೊಂಡು ನಡ್ತಾ ಇದ್ನ. ಈಚೆಗಡೆ ಅನ್ನ ಹಾಕೋಕ್ ಸ್ಟಾರ್ಟ್ ಮಾಡಿದೆ, ಕೊನೆಗೆ ಚೆನ್ನಾಗಿ ಒಕ್ಕೊಂಡ. ನನ್ಗೆ ಅದೇ ಖುಷಿ. ಮನುಷ್ಯನ್ ಮಾಡಿಲ್ಲ ಅಂದ್ರೂ ಪ್ರಾಣಿ ಮಾಡಿದ್ರೆ ದೇವ್ರು ನಿಜವಾಗ್ಲೂ ಇಷ್ಟಪಡ್ತಾನೆ ನಮ್ಮನ್ನ ಅನ್ನೋ ಒಂದು ನಂಬಿಕೆ. ಇನ್ನೊಂದೇನು ಅಂತಂದ್ರೆ ಎಲ್ರಿಗೂ ಗೊತ್ತೇ ಇದೆಯಲ್ಲ, ಇನ್ನೊಬ್ಬ ತಲೆ ಒಳಗಡೆ ನಿದ್ದೆ ಮಾಡ್ತವನೆ.
ಬೈರಾ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನೋಡಿದ್ರಲ್ಲ ನೀವೇನೆ, ಅವನಂತೂ ಯಪ್ಪ ಇವನ್ಕಿಂತ ದೊಡ್ಡತರ್ಲೆ ಅವನು. ನನ್ನ ಒಂದ್ಗಳಿಗೆ ನಿಮ್ದೇ ಕುತ್ಕೊಳಕ್ ಬಿಡಲ್ಲ. ಒಂದ್ ಸ್ವಲ್ಪ ನಿದ್ದೆ ಮಾಡೋಣ ಸಾಕಾಗದೆ ಮೈ ಅಂತಂದ್ರು ನಿದ್ದೆ ಮಾಡಕ್ ಬಿಡಲ್ಲ, ಅನ್ನ ತಿನ್ನಕ್ ಬಿಡಲ್ಲ, ಈಚೆಗಡೆ ಕೆಲಸ ಮಾಡಕ್ ಬಿಡಲ್ಲ. ಏನಾದ್ರು ಒಂದ್ ಸುಮ್ನೆ ಟಾರ್ಚರ್ ಕೊಡೋದು, ಟಾರ್ಚರ್ ಕೊಡೋದು. ಇದು ನನ್ನ ಪುಟ್ಟ ಪ್ರಪಂಚ ಅಂತಾನೆ ಹೇಳ್ಬೋದು. ಕೆಲವೊಬ್ರು ಇದು ಬಾಡಿಗೆ ಮನೆನ ಸ್ವಂತ ಮನೆನ, ನಿಮ್ಮ ಮನೇಲಿ ಯಾರ್ಯಾರಿದ್ದೀರಾ ಅಂತ ಕೇಳ್ತಾರೆ. ಅಂಥವ್ರಿಗೆ ನಾನು ಇದನ್ನ ವಿಷಯ ಹೇಳ್ತೀನಿ. ಇದು ಬಂದು ಬಾಡಿಗೆ ಮನೆ, ಸ್ವಂತ ಮನೆ ಅಂತನೂ ಅಲ್ಲ. ಬಾಡಿಗೆ ಬಂದು 2000, ಅಂದರೆ ನಾವು 3 ವರ್ಷದಿಂದ ನಾವು ಇಲ್ಲೇ ಇದ್ದೀವಿ. 2000 ಬಾಡಿಗೆನೇ ಇಸ್ಕೊಂತಿದ್ದಾರೆ ಪಪ್ಪಚ್ಚ ಅವರನ್ನು. ನಾವು ಮನೇಲಿ ಇರೋದು ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು, ನಾಲ್ಕೇ ಜನ ಇರೋದು. ನಮ್ಮ ಅತ್ತೆ ಮಾವ ಇಬ್ರು ಇಲ್ಲ. ಹೋದ ವರ್ಷ ನಮ್ಮ ಮಾವ ತೀರೋದ್ರು. ಇದಕ್ಕೊಂದು 10 ವರ್ಷ 11 ವರ್ಷದ ಹಿಂದೆ ನಮ್ಮ ಅತ್ತೆ ತೀರೋದ್ರು. ಅದಕ್ಕೇನೆ ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ನಾವು ಈ ಪುಟ್ಟ ಜಾಗದಲ್ಲಿ ಪುಟ್ಟ ಪ್ರಪಂಚ ಕಟ್ಕೊಂಡಿದ್ದೀವಿ. ಇದ್ರಲ್ಲೇ ನಾವು ನೆಮ್ಮದಿಯಾಗಿ ಬಾಳ್ತಿದ್ದೀವಿ. ಯಾರಿಗಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಈ ವಿಡಿಯೋದಲ್ಲಿ ನಾನ್ಯಾಕೆ ಜಾಸ್ತಿ ಕಂಡಿಲ್ಲ ಅಂದರೆ, ನನ್ನ ಇವಳು ಕ್ಯಾಮ್ರಾಮ್ಯಾನ್ ಮಾಡ್ಕೊಬಿಟ್ಟವಳೆ. ಯಾಕಂದರೆ ಕ್ಯಾಮ್ರಾ ಹಿಡ್ಕೊಳ್ಳೋರು ಯಾರೂ ಇಲ್ಲ. ಅದಕ್ಕೋಸ್ಕರ ನಾನು ಇವಳಿಗೆ ಫುಲ್ ವ್ಯೂ ತೋರಿಸ್ಬೇಕು ಅಂತ ನಾನೇ ಕ್ಯಾಮ್ರಾ ಹಿಡ್ಕೊಂಡು ಪೂರ್ತಿ ಮನೆ ತೋರಿಸಿದ್ದೀನಿ. ಎಲ್ಲರಿಗೂ ಇಷ್ಟ ಆದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಒಂದು ಕಮೆಂಟು. ಇಷ್ಟ ಆದವರು ಲೈಕ್ ಮಾಡೋದು ಮರಿಬೇಡಿ. ನಿಮ್ಗೇನಾರು ಅನ್ಸಿದ್ರೆ ಕಮೆಂಟ್ ಮಾಡಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.